ದೋಸ್ತ, ನಿಮಗೇನಾದ್ರೂ ಗೊತ್ತಿದೆಯನ್ನ ಯಾವ ಟೈಮ್ದಾಗ ಫರ್ಟಿಲೈಸರ್ನ ನಾವು ಕಬ್ಬಿನ ಬೆಳೆಗೆ ಕೊಡಬೇಕು ಅಂತಂದ, ಯಾವ ಫರ್ಟಿಲೈಸರ ಯಾವ ಟೈಮ್ಕ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಇದೆಲ್ಲ ಕೊಡೋದ್ರಿಂದ ಪ್ರತಿ ಎಕರೆಗ ಒಂದು ವರ್ಷದಾಗ ಎಷ್ಟು ಖರ್ಚು ಬರ್ಬೋದು ಎಲ್ಲಾನು ನಾವು ವಿಡಿಯೋದಾಗ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದೆವು. ಸಪೋಸ್ ನೀವೇನಾದ್ರೂ ಕಬ್ಬು ಬೆಳೀತಿರುವಂತ ರೈತರ ಆಗಿದ್ರಂದ ವಿಡಿಯೋನ ಎಂಡ್ ತನಕ ನೋಡ್ರಿ, ನಿಮ್ಗೆ ಬಹಳಷ್ಟು ಇನ್ಫಾರ್ಮೇಶನ್ ಗೊತ್ತಾಗ್ತೈತಿ. ಇನ್ನತಕ್ಕ ನೀವೇನಾದ್ರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಪೋಸ್ ನೀವೇನಾದ್ರೂ ವರ್ಷಕ್ಕ ಒಂದ್ ಎಕರೆಗ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದೆ ಅಂದ್ರೆ ದೋಸ್ತ, ನಿಮ್ಮ ಇಳುವರಿಯಲ್ಲಿ ಭಾರಿ ಏರಿಕೆ ಆಗುವಂತ ಸಾಧ್ಯತೆಗಳು ಇದ್ದಿರ್ತಾವು. ಪ್ಲಾಂಟೇಶನ್ ಮಾಡೋಕ್ಕಿಂತ ಮೊದಲ ದೋಸ್ತ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರ ಮಣ್ಣಿನ ಪ್ರಿಪ್ರೇಷನ್ ನಾವ ಮಾಡ್ಬೇಕಾತೈತಿ. ಅದ ಟೈಮ್ದಾಗ ಮಣ್ಣಿನ ಟೆಸ್ಟ್ ಅನ್ನ ನೀವು ಮಾಡ್ರಿ ಅಂದ್ರ ನಿಮ್ಗೆ ಗೊತ್ತಾತೈತಿ ಮಣ್ಣಲ್ಲಿ ಏನೈತಿ ಏನಿಲ್ಲ. ಆದ್ರ ಸ್ಯಾಡ್ ರಿಯಾಲಿಟಿ ಅಂತ ನಾವು ಇದಕ್ಕೆ ಕರಿಬಹುದು. ನೈಂಟಿ ನೈನ್ ಪರ್ಸೆಂಟ್ ಆಫ್ ರೈತರ ಮಣ್ಣಿನ ಪರೀಕ್ಷೆ ಮಾಡೋ ಕಡೆ ತಲೆ ಹಾಕೊಂಡು ಮಲ್ಕೋಕು ಹೋಗಂಗಿಲ್ಲ. ಇನ್ನು ಒಂದ್ ಪರ್ಸೆಂಟ್ ಮಾಡ್ತಿದ್ದಾರು ಅವ್ರು ಜಬರ್ದಸ್ತಾಗಿ ಇಳುವರಿನೂ ತಗೋತಿದ್ದಾರು. ನೀವು ನೈಂಟಿ ನೈನ್ದಾಗ ಬರ್ತೀರೋ ಒಂದ್ ಪರ್ಸೆಂಟ್ದಾಗ ಬರ್ತೀರೋ ಕಮೆಂಟ್ದಾಗ ಹೇಳಿ ಹೋಗ್ರಿ. ಮೇಜರ್ಲಿ ನಮ್ಮ ಹಿರಿಯರ ಕಾಲದಿಂದನೂ ಯೂಸ್ ಮಾಡ್ತಿರುವಂಥ ಒಂದು ಫರ್ಟಿಲೈಸರ ನೀವು ಕೂಡ ಯೂಸ್ ಮಾಡ್ರಿ. ಪ್ರತಿ ಎಕರೆಕ ಆರರಿಂದ ಏಳು ಟನ್ನ ತಿಪ್ಪಿ ಗೊಬ್ಬರ ನೀವು ಹಾಕ್ಬೇಕಾಗ್ತೈತಿ. ನೆಲ ಪ್ರಿಪ್ರೇಷನ್ ಮಾಡುವಾಗ ನೇಗ್ಲ ಹಾಕ್ರಿ, ರೋಟ್ರ್ ಹಾಕ್ರಿ, ಮಣ್ಣನ್ನ ಸ್ಮೂತ್ ಆಗಿ ಮಾಡಕ್ ಪ್ರಯತ್ನ ಮಾಡ್ರಿ. ಇನ್ನು ಬರ್ತಿದ್ದಿ ದೋಸ್ತ, ಕಬ್ಬಿನ ಸಸಿಯನ್ನ ನಾವು ಪ್ಲಾಂಟೇಶನ್ ಮಾಡೋಕ್ಕಿಂತ ಮೊದಲ ಸಾಲುಗಳು ಏನ್ ಬಿಟ್ಟಿರ್ತೀವಿ ನೋಡು, ಅದು ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಯಾವುದೋ ಒಂದು ಬೆಳೆದ ಇಳುವರಿ ಬರ್ಬೇಕಾಯ್ತಂದ್ರ ನೀವು ಎಷ್ಟು ಜಾಸ್ತಿ ಸ್ಪೇಸಿಂಗ್ ಕೊಟ್ಟಿರ್ತೀರಿ, ಈಸಿಯಾಗಿ ಏರ್ ಸರ್ಕ್ಯುಲೇಷನ್ ಅಂದ್ರೆ ಗಾಳಿ ಒಳಗಿಂದ ಹೊರಗ ಎಲ್ಲ ಓಡಾಡ್ತಿರ್ತೈತಿ ನೋಡು, ಆ ಕಬ್ಬುಗಳು ದಷ್ಟ ಪುಷ್ಟಾಗಿ ಬೆಳೆಯುವಂತ ಸಾಧ್ಯತೆಗಳು ಇದ್ದಿರ್ತಾವು. ಎವರೇಜ್ ಆಗಿ ರೈತರ ಮೂರುವರೆ ಫೂಟ್ ಇಡ್ತಾರು, ನಾಲ್ಕೂವರೆ ಫೂಟ್ ಇಡ್ತಾರು, ಐದು ಫೂಟು ಇದಾರು, ಐದೂವರೆ ಇಟ್ಟವರು ಇದಾರು, ಎಂಟು ಫೂಟ್ದಾಗ ಇಟ್ಟು ಮಾಡಿದವರು ಇದಾರು. ನಿಮಗೆ ಯಾವ್ದು ಸೂಟ್ ಆದಿ ನೋಡು ಅಷ್ಟು ನೀವು ಇಡ್ರಿ. ಬೀಜದಿಂದ ಬೀಜಕ್ಕ ನೀವು ಡಿಸ್ಟೆನ್ಸು ಕೂಡ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು. ಬೇಸಲ್ ಡೋಸ್ದಾಗ ನಾವು ಡಿ ಎ ಪಿ ಹಾಕ್ಬೋದು ಅಥವಾ ಎಸ್ ಎಸ್ ಬಿ ಹಾಕ್ಬೋದು. ಎರಡೂ ತ್ರಾಗ ಫಾಸ್ಫರಸ್ ಇದ್ದಿರ್ತಿತ್ತು ದೋಸ್ತ. ಇದ ನೀವು ಆನ್ ಇನ್ ಎವರೇಜ್ ಒಂದ್ ಎಕರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ ಕರೀತಾರೆ. ಇದನ್ನೆಲ್ಲರಿ ನೀವು ಕೂಡ ಹಾಕ್ದಿರ ಅದ ಪ್ರತಿ ಎಕರ್ಕ ನೂರ್ ಕೆಜಿ ಅಂದ್ರೆ ಎರಡು ಬ್ಯಾಗ್ ತಗೊಂಡ ನೀವು ಹಾಕ್ಬೇಕಾಗ್ತೈತಿ. ಇದೇನ್ ಕೆಲಸ ಮಾಡಿ ಬೇರುಗಳ ಚೆನ್ನಾಗಿ ರಚನೆ ಆಗಬೇಕು, ಚೆನ್ನಾಗಿ ಇಳಿಬೇಕು, ಮತ್ತ ಈ ಜರ್ಮಿನೇಷನ್ ಏನ್ ಪ್ರೊಸೆಸ್ ಇದ್ದ ದೋಸ್ತ ಅದು ಸ್ಮೂತ್ ಆಗ್ಬೇಕೈತಂದ್ರ ಸಿಂಗಲ್ ಸೂಪರ್ ಫಾಸ್ಫೇಟ್ ಜಬರ್ದಸ್ತ್ ಆಗಿ ಅದಕ್ಕೆ ವರ್ಕ್ ಮಾಡ್ತೈತಿ. ಇದ್ರ ಜೊತೆ ಜೊತೆಗೆ ನೀವು ಎಂ ಒ ಪಿ ಕೂಡ ಹಾಕ್ಬೇಕಾಗ್ತೈತಿ ಐವತ್ತು ಕೆಜಿ. ಎಂ ಒ ಪಿ ಏನ್ ಕೆಲಸ ಮಾಡ್ದಿದಿ? ಜರ್ಮಿನೇಷನ್ ಪ್ರೊಸೆಸ್ ನೆಟ್ಟಗಾಗಬೇಕೈತೆ ಅಂದ್ರೆ ವಾಟರ್ ರೆಗ್ಯುಲೇಷನ್ ಸರಿಗಿರ್ಬೇಕು ದೋಸ್ತ. ಅದಕ್ಕೆ ಎಂ ಒ ಪಿ ಜಬರ್ದಸ್ತ್ ಆಗಿ ವರ್ಕ್ ಮಾಡ್ತೈತಿ. ಇದ್ರ ಜೊತೆ ಜೊತೆಗೆ ನೀವು ಯೂರಿಯಾ ಕೂಡ ಹಾಕ್ಬೇಕಾಗ್ತೈತಿ. ಈ ಟೈಮ್ದಾಗ ನೀವು ಯೂರಿಯಾ ಒಂದ್ ಇಪ್ಪತ್ತು ಕೆಜಿ ಹಾಕ್ರಿ ಪ್ರತಿ ಎಕರೆಕ. ಯೂರಿಯಾ ಏನ್ ಕೆಲಸ ಮಾಡ್ತೈತಿ ದೋಸ್ತ? ಲೀಪ್ನ ಚೆನ್ನಾಗಿ ಗ್ರೋತ್ ಆಗುವಂಗ ಮಾಡ್ತೈತಿ. ಇದ ಎಲಿಗಳ ದೊಡ್ಡ ಅದು ಅಂದ್ರ ಮುಂದ ಅದರಿಂದ ಫೋಟೋಸಿಂಥಸಿಸ್ ಅನ್ನೋ ಒಂದು ಪ್ರಕ್ರಿಯೆ ನಡೀತೈತಿ. ಅದರಿಂದ ಸಸಿ ತನ್ನ ಆಹಾರವನ್ನ ರೆಡಿ ಮಾಡ್ಕೊಂತ ಅದೆಲ್ಲರಿ ನೆಟ್ಟಗಾಯ್ತಂದ್ರ ಸಸಿದ ಚೆನ್ನಾಗಿ ಬೆಳಿತೈತಿ. ಪ್ಲಾಂಟೇಶನ್ ಮಾಡಿ ಮೂವತ್ತರಿಂದ ನಲವತ್ತೈದನೇ ದಿನಕ್ಕ ದೋಸ್ತ ಟಿಲ್ಲಿಂಗ್ ಸ್ಟೇಜ್ ಅಂತ ನಾವು ಕರಿತೇವೆ. ಫಸ್ಟ್ ಡೋಸ್ ಆಫ್ ನೈಟ್ರೋಜನ್ ಇಲ್ಲಿ ಬೆಳೆಯುವಂತ ಒಂದು ಪ್ರೊಸೆಸ್ ನಡೆದಿರ್ತೈತಿ. ಟಿಲ್ಲಿಂಗ್ ಅಂದ್ರೆ ಮೊಳಕೆ ಒಡೆದು ಇನ್ನೊಂದ್ ಸ್ವಲ್ಪ ದೊಡ್ಡ ಆಗಿರ್ತಾವ ನೋಡು, ಅದ ಪ್ರೊಸೆಸ್ಗೆ ಟಿಲ್ಲಿಂಗ್ ಸ್ಟೇಜ್ ಅಂತ. ಈ ಸ್ಟೇಜ್ದಾಗ ದೋಸ್ತ ನಾವು ಐವತ್ತು ಕೆ ಜಿ ಯೂರಿಯಾ ಕೊಡ್ಬೇಕಾಗ್ತೈತಿ ಪ್ರತಿ ಎಕರ್ಕ. ಅದ್ರ ಜೊತೆ ಜೊತೆಗೆ ಡಿ ಎ ಪಿ ಕೂಡ ನೀವು ಒಂದ್ ಇಪ್ಪತ್ತೈದು ಕೆ ಜಿ ಹಾಕಿರಿ ಅಂದ್ರೆ ಬೇರುಗಳ ಬೆಳವಣಿಗೆ ಸರಿಗ ಆತೈತಿ. ಮತ್ತ ಇದ್ರ ಸಂಗಟ ಸಂಗಟ ನೀವು ಜಿಂಕ್ ಸಲ್ಫೇಟ್ ಅಂತ ಬರುತ್ತೆ, ಅದನ್ನೊಂದು ಹತ್ತು ಕೆ ಜಿ ನೀವು ಮಿಕ್ಸ್ ಮಾಡಿ ಇವೆಲ್ ಇವೆರಡು ಫರ್ಟಿಲೈಸರ್ ಜೊತೆ ಕೊಟ್ರಿ ಅಂದ್ರೆ ಅದ್ರ ಜೊತೆ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ನಾವು ಕರಿತೇವೆ. ಬೋರಾನ, ಮೆಗ್ನೀಸಿಯಮ, ಐರನ ಇವೆಲ್ಲ ಕೊಡಬಹುದು. ನೆಕ್ಸ್ಟ್ ಸ್ಟೇಜ್ ಬರ್ತಿದೆ ದೋಸ್ತ ಗ್ರೋತ್ ಸ್ಟೇಜ್ ಅಂತ. ಅರವತ್ತರಿಂದ ಹಿಡ್ಕೊಂಡ ನೂರ ಇಪ್ಪತ್ತು ದಿನ ಈ ಸ್ಟೇಜ್ದಾಗ ಎಲ್ಲಾ ಸಸಿಗಳು ಬಹಳಷ್ಟು ಹಸಿದುಕೊಂಡು ಕೂತಿರ್ತಾವ. ಅಂದ್ರ ಅದಕ್ಕೆ ಸರಿಯಾದ ಟೈಮ್ದಾಗ ಸರಿಯಾದ ಪೋಷಕಾಂಶಗಳು ಸಿಕ್ತು ಅಂದ್ರೆ ಜಬರ್ದಸ್ತಾಗಿ ಗ್ರೋ ಆಗುವಂತ ಸಾಧ್ಯತೆ ಇದ್ದಿರ್ತೈತಿ. ಯೂರಿಯಾ ನೀವು ಕೊಡ್ಬೇಕಾದ ದೋಸ್ತ ಎಪ್ಪತ್ತೈದು ಕೆ ಜಿ ಪ್ರತಿ ಎಕರ್ಕ. ಎಮ್ ಒ ಪಿ ಕೊಡ್ರಿ ನೀವು ಐವತ್ತು ಕೆ ಜಿ ಪ್ರತಿ ಎಕರ್ಕ. ಜಿಪ್ಸಮ್ ನೀವು ಹಾಕಬೇಕಾದಿದಿ ಐವತ್ತು ಕೆ ಜಿ ಪ್ರತಿ ಎಕರ್ಕ. ಜಿಪ್ಸಮ್ದಾಗ ದೋಸ್ತ ಕ್ಯಾಲ್ಸಿಯಂ ಮತ್ತು ಸಲ್ಫರ್ ಇರ್ತೈತಿ. ನಿಮ್ಮ ಹತ್ರ ಸಪೋಸ್ ಎಲ್ಲರೇ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಇತ್ತಂದ್ರ ನೀವು ಅದ್ರ ಮುಖಾಂತರನೂ ಕೂಡ ಇವನ್ನ ಆ ಟೈಮ್ದಾಗ ಕೊಡ್ಬೋದು. ಇವು ಏನ್ ಮಾಡ್ತಾವ ಅಂದ್ರ ಮಣ್ಣನ್ನ ಮೃದು ಮಾಡಾಕ ಪ್ರಯತ್ನ ಮಾಡ್ತಿರ್ತಾವ ದೋಸ್ತ. ಬಹಳಷ್ಟು ಗಟ್ಟಿ ಐತಂತ ನೀವು ಗ್ರೋತ್ ಭಾಳ ಡೌನ್ ಆತೈತಿ. ಮದ್ ಮಣ್ಣನ್ನ ಮೃದು ಮಾಡಕ್ ನೋಡ್ತಾವು, ಸಾಯಿಲ್ ಸ್ಟ್ರಕ್ಚರ್ನ ಹೈ ಇಡಕ್ ಪ್ರಯತ್ನ ಮಾಡ್ತಾವ. ನೆಕ್ಸ್ಟ್ ಸ್ಟೇಜ್ ಬರ್ತಿದಿ ಮೆಚೂರಿಟಿ ಸ್ಟೇಜ್ ಅಂತ. ನೂರ ಇಪ್ಪತ್ತು ದಿನದಿಂದ ಹಿಡ್ಕೊಂಡ ನೂರ ಎಂಬತ್ತನೇ ದಿನದಾಗ ಈ ಟೈಮ್ದಾಗ ನೀವು ಎಮ್ ಒ ಪಿ ಒಂದ್ ಇಪ್ಪತ್ತೈದು ಕೆ ಜಿ ಕೊಟ್ರೆ ಅಂದ್ರ ಸಾಕ, ಬೇರೆ ಯಾವುದೂ ಫರ್ಟಿಲೈಸರ್ಗಳನ್ನ ಹಾಕುವಂತ ಜರೂರತ್ ಇರಂಗಿಲ್ಲ. ಎಮ್ ಒ ಪಿ ಯಾಕೆ ಕೊಡಬೇಕು? ಈ ಸ್ಟೇಜ್ದಾಗ ಏನಾಗ್ತಿದೆ ಅಂದ್ರೆ ಕಬ್ಬಿನಲ್ಲಿ ಈ ಸಿಹಿ ಅಂಶ ಬಹಳಷ್ಟು ಬರುವಂತ ಪ್ರೊಸೆಸ್ ಇದ್ದಿರ್ತೈತಿ. ಎಮ್ ಒ ಪಿ ಅದಕ್ಕೆ ಹೆಲ್ಪ್ ಮಾಡ್ತೈತಿ ಇನ್ನಷ್ಟು ಸಿಹಿಯಾದ ರಸಿ ರಸನ ತಯಾರು ಮಾಡಾಕ. ಅದ್ರ ಜೊತೆ ಜೊತೆಗೆ ರೋಗ ನಿರೋಧಕ ಶಕ್ತಿ ಡೇ ಒಂದಿಂದ ರೋಗ ನಿರೋಧಕ ಶಕ್ತಿ ಎಮ್ ಒ ಪಿದಿಂದನ ಆ ಸಸಿಗಳಲ್ಲಿ ಬರ್ತಿರ್ತೈತಿ. ಎಲ್ಲಾ ಫರ್ಟಿಲೈಸರ್ಗಳು ಅಪ್ಪ ದೋಸ್ತ ಯಾವ್ದಂದ್ರ ನಿಮ್ಮ ಮನ್ಯಾಗಿರುವಂಥ ತಿಪ್ಪಿ ಗೊಬ್ಬರ. ಎಲ್ಲ ಮ್ಯಾಗಿನೂ ಹಾಕದಿದ್ರು ಅಟ್ಟೋಯ್ತು, ಆದ್ರೆ ತಿಪ್ಪಿ ಗೊಬ್ಬರ ಅಂತ ಕಂಪಲ್ಸರಿ ನೀವು ಹಾಕ್ರಿ. ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಬಹಳಷ್ಟು ಫಾಯ್ದಾಗಳು. ಲಾಂಗ್ ಟರ್ಮ್ದಾಗ ನಿಮ್ಮ ಹೊಲ ಫಲವತ್ತತೆನ ಕಾಯ್ಕೊಂಡು ಹೋಗ್ತೈತಿ. ಮಣ್ಣಲ್ಲಿರುವಂಥ ಜೀವಿಗಳೆಲ್ಲವೂ ಬದುಕಿದ್ದಿರ್ತಾವು ನಿಮ್ಮ ತಿಪ್ಪಿ ಗೊಬ್ಬರದಿಂದ. ಅವೆಲ್ಲ ಬದುಕಿದ್ದು ಅಂದ್ರೆ ಏನಾಗ್ತೈತಿ, ಮಣ್ಣ ಫಲವತ್ತತೆ ತೆಗಿದಿರ್ತೈತಿ. ಇನ್ ಟೋಟಲ್ ಆಗಿ ನೀವು ನೋಡೋದೈತೆ ಅಂದ್ರೆ ದೋಸ್ತ, ಎಂಟರಿಂದ ಹತ್ತು ಸಾವಿರ ರೂಪಾಯಿ ನಾವು ಫರ್ಟಿಲೈಸರ್ ಮ್ಯಾಗ ಖರ್ಚು ಮಾಡಿದೆವು. ಅದು ಒಂದ್ ಎಕರೆ ಕಬ್ಬಿನ ಬೆಳೆಯನ್ನ ಬೆಳೆಯಕ. ಸಪೋಸ್ ನೀವೇನಾದ್ರು ರೈಟ್ ಟೈಮ್ದಾಗ ರೈಟ್ ಫರ್ಟಿಲೈಸರ ಕೊಟ್ರೆ ಅಂದ್ರ ನಿಮ್ಮ ಬೆಳೆ ಜಬರ್ದಸ್ತಾಗಿ ಬೆಳೆಯುವಂಥ ಸಾಧ್ಯತೆ ಐತಿ. ಆನ್ ಎನ್ ಎವರೇಜ ನಿಮ್ಮ ಕಡೆ ಎಷ್ಟ ಒಂದ್ ಎಕರೆಗ ಕಬ್ಬ ಬೆಳೀತಾರ ಅನ್ನೋದನ್ನ ಕಮೆಂಟ್ದಾಗ ಹೇಳಿ ಹೋಗ್ರಿ.
ಚಲೋ ಬೆಳೆಯವರ ದೋಸ್ತ ಅರವತ್ತು ಟನ್ ತಕನೂ ಬೆಳೆಸ್ತಾರು. ನಮ್ಮ ಸೈಡ ಎವ್ರೇಜ್ ಆಗಿ ಬೆಳೆಯವರ ನಲ್ವತ್ತರಿಂದ ಹಿಡ್ಕೊಂಡು ನಲವತ್ತೈದು ಟನ್ ತನಕ ಬೆಳೆಸ್ತಾರು. ಅರವತ್ತು ಟನ್ ತನಕ ನೀವೇನಾದ್ರು ಬೆಳ್ಸಾಕಿದ್ರಿ ಅಂದ್ರೆ ಭಾಳ ಜಬರ್ದಸ್ತ್ ಬೆಳೆದಿದಿ. ಅದಕ್ಕಿಂತ ಹೆಚ್ಚು ಬೆಳೆದಿದ್ರ ಅಂದ್ರೆ ಕಮೆಂಟ್ದಾಗ ಹೇಳಿ ಹೋಗ್ರಿ, ಏನೆಲ್ಲ ನೀವು ಮಾಡಿದ್ದೀರಿ, ಅದಕ್ಕೋಸ್ಕರ ಅಷ್ಟೊಂದು ಇಳುವರಿ ಬಂತು ಅಂತಂದ. ಈ ವಿಡಿಯೋ ನಿಮ್ಗೆ ಎಷ್ಟು ಹೆಲ್ಪ್ ಆಗೈತೆ ಅನ್ನೋದನ್ನು ಕೂಡ ಹೇಳಿ ಹೋಗ್ರಿ. ನಿಮಗೆಲ್ಲರಿ ಈ ವಿಡಿಯೋ ಚಲೋ ಅನಿಸ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ. ಇನ್ನ ತನಕ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಂಡಿಲ್ಲ ಅಂತ ಅನಿಸ್ತೈತಿ. ಹಂಗೆಲ್ಲರಾಗಿತ್ತಂದ್ರೆ ದೋಸ್ತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೊಂದು ವಿಡಿಯೋದಾಗ ಮತ್ತೊಂದು ಟಾಪಿಕ್ ಮ್ಯಾಗ ಮಾತಾಡ್ಕೊಂತ ನಿಮ್ಮ ಮುಂದೆ ನಾನು ಸಿಗ್ತೇನೆ. ಅಲ್ಲಿ ತನಕ ನಮಸ್ತೆ.